ಹಾಯ್, ಹಲೋ, ನಮಸ್ತೆ. ನನ್ನ ಹೆಸರು ಚೇತನ್ ಅಂತ. ಈಗಾಗಲೇ ಗೊತ್ತಿದೆ, ಕುಂಭಮೇಳದ ಬಗ್ಗೆ ನಾನೊಂದು ವಿಡಿಯೋ ಮಾಡಿದ್ದೆ, ನೋಡಿದ್ದೀರಾ, ತುಂಬ ಚೆನ್ನಾಗಿದೆ ಅಂತಲೂ ಕಮೆಂಟ್ ಮಾಡಿದ್ದೀರಾ. ನಿಮ್ಮ ಪ್ರೀತಿ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಈಗ ವಿಶೇಷ ಮತ್ತೊಂದು ವಿಷಯ ತಂದಿದ್ದೀನಿ. ನಾನು ಯಾವತ್ತೂ ನಿಮ್ಮ ಸಮಯವನ್ನು ವ್ಯರ್ಥ ಮಾಡಲು ಇಷ್ಟಪಡುವುದಿಲ್ಲ. ಸಮಯವು ಅಮೂಲ್ಯವಾಗಿದ್ದು, ಆ ಅಮೂಲ್ಯವಾಗಿದ್ದ ಸಮಯವನ್ನು ನಾನು ಯಾವತ್ತೂ ವ್ಯರ್ಥ ಮಾಡುವುದಿಲ್ಲ. ಹಾಗಾಗಿ ಈ ವಿಷಯ ನಿಮಗೆ ತುಂಬ ಉಪಯೋಗ ಆಗುತ್ತದೆ ಎಂದು ನಾನು ಬಯಸುತ್ತೇನೆ. ಈ ವಿಷಯನ ನೀವು ಕೇಳ್ತೀರಾ, ಹಾಗೂ ಇದ್ರ ಮೂಲಕ ನೀವು ಒಂದು ಸ್ವಲ್ಪ ಅರ್ಥ ಮಾಡ್ಕೊತೀರಾ, ಕೊನೆಯಲ್ಲಿ ನೀವು ಕಮೆಂಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದು ನಿಮಗೆ ತುಂಬ ಖುಷಿ ಅನಿಸಿದರೆ ದಯವಿಟ್ಟು ಕಮೆಂಟ್ ಮಾಡಿ, ಅಥವಾ ನಿಮ್ಗೆ ಇನ್ನೂ ಏನಾದರೂ ಕೇಳಬೇಕು ಅನ್ನೋದು ಕಮೆಂಟ್ ಮಾಡಿ. ಪ್ಲೀಸ್ ಪ್ರೋತ್ಸಾಹಿಸಿ ಹಾಗೂ ಯಾರೂ ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ಕೊನೆ ತನಕ ವೀಕ್ಷಿಸಿ. ಜೀವನದಲ್ಲಿ ಯಾರು ಹೇಳದ ರಹಸ್ಯ. ಹೌದು, ಜೀವನ ಎಂದರೆ ಏನು? ಜೀವನ ಎಂದರೆ ಏನೆಂದು ನೀವು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಸರ್ವಸಾಮಾನ್ಯವಾಗಿ ಈ ಪ್ರಶ್ನೆ ಎಲ್ಲರಲ್ಲೂ ಮೂಡಿಬರುತ್ತೆ. ಜೀವನ ಎಂದರೆ ಏನು? ಜೀವನದಲ್ಲಿ ಏನನ್ನು ಮಾಡಬೇಕು? ಜೀವನ ಎದಕ್ಕೆ ಅವಶ್ಯಕ? ನಾವು ಬದುಕಿದ್ದು ಏತಕ್ಕಾಗಿ ಎನ್ನುವ ಪ್ರಶ್ನೆ ಎಲ್ಲರಿಗೂ ಮೂಡಿ ಬಂದೇ ಬರುತ್ತೆ. ಜೀವನ ಎಂದರೆ ಜೀವನವು ಅತ್ಯಂತ ಸರಳವಾಗಿದೆ. ಜೀವನವು ಒಂದು ಕನ್ನಡಿ ಇದ್ದಂತೆ. ನೀವು ಹೇಗೆ ಇರುತ್ತೀರೋ ಅದು ನಿಮ್ಮನ್ನು ಹಾಗೆ ತೋರಿಸುತ್ತದೆ. ಜೀವನದಲ್ಲಿ ಏಕೆ ಕಷ್ಟಗಳು ಬರುತ್ತವೆ? ನಾವು ಜೀವನದಲ್ಲಿ ಹೇಗಿರಬೇಕಂದ್ರೆ ಕಲ್ಲು ಇದ್ದಂತೆ. ಕಲ್ಲು ನೀರಿನಲ್ಲಿ ಹೇಗೆ ಕರಗುವುದಿಲ್ಲವೋ ಹಾಗೆ ನಮ್ಮ ಕಷ್ಟಗಳಿಗೆ ನಾವೆಂದಿಗೂ ಕರಗಬಾರದು. ಒಂದು ಸಾರಿ ನೀವು ಯೋಚಿಸಿ, ಕಷ್ಟಗಳಿಗೆ ನೀವು ಭಯ ಪಡಬೇಕಾ ಅಥವಾ ಕಷ್ಟಗಳಿಗೆ ನೀವು ಭಯಪಡದೆ ಎದುರಿಸಬೇಕಾ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಸಾಮಾನ್ಯವಾಗಿ ಒಂದು ಉದಾಹರಣೆ ತಗೊಳ್ಳೋಣ. ಒಂದು ವೇಳೆ ನೀವು ನಿಮ್ಮ ಗೆಳೆಯನಿಗೆ ಗೊತ್ತಿಲ್ಲದೆ ತಪ್ಪನ್ನು ಮಾಡಿರುತ್ತೀರಿ. ಆ ಗೆಳೆಯನಿಗೆ ಆ ವಿಷಯ ಗೊತ್ತಾದಾಗ ನಿಮ್ಮ ಜೊತೆ ಅವನ ನಡಿಗೆಯೇ ಬೇರೆ ಇರುತ್ತದೆ. ಹಾಗಾಗಿ ನೀವು ಯಾವಾಗಲೂ ಶರೀರವನ್ನು ನಿಮ್ಮ ಹಿಡಿತದಲ್ಲಿ ಇಟ್ಟುಕೊಳ್ಳಬೇಕು ಹಾಗೂ ನೀವು ಮಾತನಾಡುವ ಮಾತುಗಳು ನಿಮ್ಮ ಶರೀರದಲ್ಲಿ ಉಳಿಯುವಂತಿರಬೇಕು. ಒಂದು ವೇಳೆ ಕಷ್ಟಗಳು ಬಂದರೆ ಅವುಗಳನ್ನು ಎದುರಿಸುವುದು ಹೇಗೆ? ಸಾಮಾನ್ಯವಾಗಿ ನಮ್ಮ ಮನಸ್ಸು ಯಾವಾಗಲೂ ಚಂಚಲದಿಂದ ಕೂಡಿರುತ್ತದೆ ಎಂದು ಭಾವಿಸೋಣ. ನೀವು ಏನೋ ಒಂದು ಸುಳ್ಳನ್ನು ಹೇಳಿ ಕಷ್ಟಕ್ಕೆ ಈಡಾಗಿರುತ್ತೀರಿ ಎಂದು ಭಾವಿಸೋಣ.
ಒಂದು ದಿನ ನೀವು ಆ ಸುಳ್ಳನ್ನು ಯಾಕೆ ಹೇಳಿದ್ದೀರಾ ಎಂದು ಸ್ಪಷ್ಟತೆಯಿಂದ ತಿಳಿಸಿ. ಒಂದು ವೇಳೆ ಆ ವ್ಯಕ್ತಿ ನಿಮ್ಮ ಮಾತನ್ನು ಕೇಳದಿದ್ದರೆ ನೀವು ಸುಮ್ಮನಾಗಿ ಬಿಡಿ. ಏಕೆ ಎಂದರೆ ನಿಮ್ಮ ಮೌನವು ನಿಮ್ಮನ್ನು ಸರಿದಾರಿಗೆ ತರುತ್ತದೆ. ಕಷ್ಟಗಳನ್ನು ಎದುರಿಸಲು ಪ್ರಮುಖ ಸೂತ್ರವೇನು ಗೊತ್ತಾ? ಮೊದಲನೇದಾಗಿ, ಎಂದಿಗೂ ನೀವು ಮಾತನ್ನು ನಿಮ್ಮ ಹಿಡಿತದಲ್ಲಿ ಇಟ್ಟುಕೊಳ್ಳಿ, ಅದು ನಿಮ್ಮನ್ನು ಸರಿದಾರಿಗೆ ತರುತ್ತದೆ. ಕಷ್ಟ ಅಂತ ಬಂದಾಗ ನಿಮ್ಮ ಮನಸ್ಸು ಹಾಗೂ ನಿಮ್ಮ ಮಾತಿನ ಮೇಲೆ ಹಿಡಿತದ ಜೊತೆ ನಿಮ್ಮ ಕೋಪವೂ ಸಹ ಕಡಿಮೆ ಇರಲಿ. ಬೇರೆಯವರೊಂದಿಗೆ ನೀವೆಂದೂ ಹಣವನ್ನು ಪಡೆಯಬೇಡಿ, ಅದು ನಿಮ್ಮನ್ನು ಕಷ್ಟಕ್ಕೆ ಸಿಲುಕುತ್ತದೆ. ಇದು ಕಷ್ಟಗಳು ಬರದಂತೆ ತಡೆಯುವ ಒಂದು ಚಿಕ್ಕ ಸೂತ್ರವಾಗಿದೆ. ಜಗತ್ತಿನಲ್ಲಿ ಅತಿ ಕಷ್ಟಕರವಾಗಿದ್ದು ಎಂದರೆ ಅದು ನಂಬಿಕೆ. ಹೌದು, ಜಗತ್ತಿನಲ್ಲಿ ಅತಿ ದೊಡ್ಡವಾದ ಕಷ್ಟವೆಂದರೆ ಅದು ನಂಬಿಕೆ. ನಂಬಿಕೆ ಎಂದರೆ ಅದು ಸುಮ್ಮನೆ ಅಲ್ಲ. ನೀವು ಹೆಚ್ಚಾಗಿ ಬೇರೆಯವರನ್ನು ನಂಬುವುದು ಮುಖ್ಯವಲ್ಲ, ಏಕೆಂದರೆ ನೀವು ನಿಮ್ಮ ಮೇಲೆ ನಂಬಿಕೆಯಿಂದ ವಿನಯ ವಿನತಿಯಿಂದ ಇದ್ದರೆ ಜಗತ್ತನ್ನು ಗೆಲ್ಲುವ ಸರಳ ಸೂತ್ರ ಇದಾಗಿರುತ್ತದೆ. ಮನಸ್ಸಿಗೆ ನೋವಾದರೆ ಏನು ಮಾಡಬೇಕು? ನಾವು ಪ್ರಮುಖವಾಗಿ ನಾವು ನಾವೇ ಅಂದುಕೊಳ್ಳಬೇಕು, ಯಾವಾಗಲೂ ಒಳ್ಳೆಯದೇ ಆಗುತ್ತದೆ, ನಮಗೆ ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂದು ನಾವು ಭಾವಿಸಬೇಕು. ನಾವು ಇಲ್ಲಿ ಶಾಶ್ವತವೇ? ನಾವು ಏನನ್ನು ಪಡೆದಿದ್ದೇವೆ ಅದನ್ನೆಲ್ಲ ನಾವು ಇಲ್ಲೇ ಬಿಟ್ಟು ಹೋಗುತ್ತೇವೆ ಎಂದು ನಾವು ಸದಾ ತಿಳಿದುಕೊಂಡಿರಬೇಕು. ಯಾವುದು ನನ್ನದಲ್ಲವೋ ಅದರ ಬಗ್ಗೆ ನಾವು ಯೋಚಿಸುವುದನ್ನು ಮೊದಲು ಬಿಡಬೇಕು. ಯಾಕೆಂದರೆ ಯಾವುದು ನಮ್ಮದಲ್ಲವೋ ಅದರಿಂದ ನಮಗೆ ಸಂತೋಷ ಸಿಗುವುದು ತುಂಬ ಕಡಿಮೆ. ನೀನು ಚಿಂತೆ ಬಿಡು, ಜೀವನದಲ್ಲಿ ಬದುಕು ಬಂದಂತೆ ಬದುಕನ್ನು ಸ್ವೀಕರಿಸು. ಬದುಕು ನಿನ್ನನ್ನು ಸರಳ ರೀತಿಯಲ್ಲಿ ಕರೆದುಕೊಂಡು ಹೋಗುತ್ತದೆ. ನಮ್ಮ ಬದುಕು ಎಂಬುದು ಬರೇ ಬದುಕಲ್ಲ, ಬದುಕು ಎಂಬುದು ಹೋರಾಟ ಇದ್ದಂತೆ. ನಮ್ಮ ಜೀವನದಲ್ಲಿ ನಾವು ಏನನ್ನು ಮಾಡಬೇಕೋ ಅದು ನಾವು ಪ್ರಾಮಾಣಿಕತೆಯಿಂದ ಮಾಡಬೇಕು. ನೀವು ಒಂದನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಿ, ನಿಮ್ಮ ಜೀವನದಲ್ಲಿ ಏನು ಆಗುತ್ತದೆಯೋ ಅದು ಎಂದಿಗೂ ಒಳ್ಳೆಯದಕ್ಕಾಗಿ ಆಗುತ್ತದೆ ಎಂದು ನೀವು ಮನಸ್ಸಿನಲ್ಲಿ ಸದಾ ಇಟ್ಟುಕೊಳ್ಳಿ.
ಇವುಗಳಿಂದ ನೀವು ನಿಮ್ಮ ಮನಸ್ಸಿನಲ್ಲಿರುವ ನೋವುಗಳನ್ನು ದೂರ ಮಾಡಿಕೊಳ್ಳಬಹುದು. ಜೀವನದಲ್ಲಿ ಮೌನವು ಏಕೆ ಪ್ರಾಮುಖ್ಯ? ಜೀವನವೆಂದರೆ ಬರೀ ಸುಖ ದುಃಖವಲ್ಲ, ಜೀವನದಲ್ಲಿ ಸಾರ್ಥಕತೆ ಸಾಧನೆಯನ್ನು ಮಾಡುವುದೇ ಜೀವನ. ಆ ಸಾಧನೆಗೆ ಮುಖ್ಯ ಕಾರಣವೇ ಮೌನ. ಯಾರೇ ನಿಮ್ಮ ಬಗ್ಗೆ ಏನೇ ಮಾತನಾಡಿದರೂ ನಿಮ್ಮ ಯಾವಾಗಲೂ ಮನಸ್ಸು ಮೌನದಿಂದ ಹಾಗೂ ಮಾತು ಮೌನದಿಂದಿರಬೇಕು. ನಿನ್ನ ಬಗ್ಗೆ ಜಗತ್ತು ಸಾವಿರ ಮಾತನಾಡಲಿ, ನೀನು ಮೌನವಾಗಿರು. ಏಕೆ ಎಂದರೆ ಒಂದು ದಿನ ಸಮಯವು ನಿನ್ನ ಪರವಾಗಿರುತ್ತದೆ. ನಿನ್ನ ಜೀವನದಲ್ಲಿ ನೀನು ಅತಿಯಾಗಿ ಮಾತನಾಡುವುದರಿಂದ ನಿನ್ನ ಜೀವಿತ ಅವಧಿಯೂ ಸಹ ಕಡಿಮೆಯಾಗುತ್ತದೆ. ಋಷಿಗಳು, ಸಾಧುಗಳು ಅತಿ ಹೆಚ್ಚು ಮೌನವಾಗಿ ಇರುವುದರಿಂದ ಹೆಚ್ಚು ಕಾಲ ಬದುಕುತ್ತಾರೆ. ಜೀವನದಲ್ಲಿ ತಾಳ್ಮೆಯ ಪ್ರಯೋಜನವೇನು? ತಾಳ್ಮೆಯಿಂದ ಏನನ್ನು ಸಾಧಿಸಬೇಕು? ತಾಳ್ಮೆ ಏಕೆ ಮುಖ್ಯ? ಅತಿಯಾದ ತಾಳ್ಮೆಯಿಂದ ಜೀವಕ್ಕೆ ಅಪಾಯವೇ? ಈ ರೀತಿಯಾಗಿ ನಿಮಗೆ ಪ್ರಶ್ನೆಗಳು ಮೂಡಿಬರುವುದು ಸಹಜ. ಜಗತ್ತಿನಲ್ಲಿ ಸಾಧನೆಯ ಸೂತ್ರವೇ ತಾಳ್ಮೆ. ತಾಳ್ಮೆ ಏಕೆ ಮುಖ್ಯ ಎಂದರೆ ಜಗತ್ತು ನಿನ್ನ ಪರೀಕ್ಷಿಸುತ್ತದೆ. ನೀನು ತಾಳ್ಮೆಯಿಂದ ಪರೀಕ್ಷೆಯಲ್ಲಿ ಗೆದ್ದರೆ ಇಡೀ ಜಗತ್ತನ್ನೇ ಗೆಲ್ಲಬಹುದು. ಇತಿಹಾಸದ ಪುಟದಲ್ಲಿ ನಿನ್ನದೇ ಆದ ಮೆಟ್ಟಿಲನ್ನು ಏರಬಹುದು. ಸತತ ಪ್ರಯತ್ನ ಅಗತ್ಯವೇ? ಜಗತ್ತಿನಲ್ಲಿ ಗಾಳಿಯನ್ನು ಬಿಟ್ಟರೆ ನಿನಗೆ ಸುಲಭವಾಗಿ ಯಾವುದೂ ಸಿಗುವುದಿಲ್ಲ. ಜೀವನದಲ್ಲಿ ಏನು ಉಚಿತವಾಗಿ ಸಿಗುತ್ತದೆ ಅದು ನಿನ್ನ ಮುಂದಿನ ಕಷ್ಟಗಳಿಗೆ ಪ್ರಮುಖ ಕಾರಣವಾಗುತ್ತದೆ. ಒಂದು ಸಾರಿ ನೀವೇ ಯೋಚಿಸಿ, ನೀವೇ ಪ್ರಶ್ನೆ ಮಾಡಿಕೊಳ್ಳಿ, ನಿಮ್ಮ ಜೀವನವು ಸಾರ್ಥಕತೆಯ ಬದುಕಿಗೆ ನಿಮ್ಮ ಸತತ ಪ್ರಯತ್ನವಿದೆಯೇ ಎಂದು. ಸಾಧನೆಯನ್ನು ಎಲ್ಲಿ ಮಾಡಬೇಕು, ಯಾವಾಗ ಮಾಡಬೇಕು? ಸಾಧನೆಯಲ್ಲಿ ಎರಡು ರೀತಿಯಾಗಿ ಕಂಡುಬರುತ್ತವೆ. ಒಂದು ಜಗತ್ತಿನ ಆಚೆಗೆ ಸಾಧನೆ, ಇನ್ನು ಜಗತ್ತಿನ ಒಳಗೆ ಸಾಧನೆ. ಇವು ಎರಡರ ವಿವರಣೆ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮೂಲಕ ನೀವು ನನಗೆ ತಿಳಿಸಿ.
ಪ್ರಮುಖವಾಗಿ ಸಾಧನೆಯ ಸೂತ್ರವೇನು? ಸಾಧನೆಯ ಸೂತ್ರ ಒಂದು, ನಿನ್ನನ್ನು ನೀನು ನಂಬುವುದು. ಸಾಧನೆಯ ಸೂತ್ರ ಎರಡು, ಮೌನವಾಗಿರುವುದು. ಸಾಧನೆಯ ಮೂರನೆಯ ಸೂತ್ರ ತಾಳ್ಮೆಯಿಂದ ಇರುವುದು. ಸಾಧನೆಯ ನಾಲ್ಕನೆಯ ಸೂತ್ರ ಸತತ ಪ್ರಯತ್ನವನ್ನು ಮಾಡುವುದು. ನಿನ್ನ ಸಾಧನೆ ಮತ್ತು ನಿನ್ನ ಗುರಿಯು ನಿಮ್ಮ ತಂದೆ ತಾಯಿಯನ್ನು ತೃಪ್ತಿಪಡಿಸುವ ಥರ ಇದ್ದರೆ ನೀನು ಇಡೀ ಜಗತ್ತನ್ನೇ ಗೆದ್ದಂತೆ. ಅಂದು ಸ್ವಾಮಿ ವಿವೇಕಾನಂದ ಅವರು ಹೇಳಿದ ಮಾತುಗಳು, ಶಕ್ತಿ ಇರುವುದು ಮೌನವಾಗಿ ಕೆಲಸ ಮಾಡುವುದಕ್ಕೆ. ಎಂಥ ಅದ್ಭುತ ಮಾತು! ಈಗಾಗಲೇ ಈ ವಿಡಿಯೋನ ವೀಕ್ಷಿಸಿದ್ದೀರಾ. ನೀವು ವೀಕ್ಷಣೆ ಮಾಡಿದ್ದಕ್ಕೆ ಹೃದಯಪೂರ್ವಕವಾಗಿ ನನ್ನಿಂದ ಧನ್ಯವಾದಗಳು. ಈ ಮತ್ತೆ ಏನು ಹೇಳ್ತೀನಿ ಅಂದರೆ, ನಿಮಗೆ ಈ ವಿಡಿಯೋನ ನೋಡಿದ ಮೂಲಕ ಏನು ಅನಿಸಿದೆ ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ. ನನ್ನ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹೀಗೆ ಪ್ರೋತ್ಸಾಹಿಸಿ. ನಿಮ್ಮೊಂದಿಗೆ ನಾನು.